ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳನ್ನ ಮತ್ತೊಮ್ಮೆ ಕೌಟಿಲ್ಯ ವೇದಿಕೆಗೆ ಸ್ವಾಗತಿಸುತ್ತಾ, ಇವತ್ತಿನ ಅವಧಿ ಒಳಗ ಭಾರತ ಸಂವಿಧಾನಕ್ಕೆ ಸಂಬಂಧಪಟ್ಟಂತೆ ಹಿಂದಿನ ವರ್ಷ ಕೇಳಿರುವಂತಹ ಪ್ರಶ್ನೆಗಳನ್ನ ಚರ್ಚೆ ಮಾಡೋಣ. ಈ ವಿಷಯದಲ್ಲಿ ಚರ್ಚೆ ಮಾಡುವಂತ ಪ್ರಶ್ನೆಗಳು ಘಟಕವಾರು ವಿಶ್ಲೇಷಣೆ ಮಾಡಲಾಗಿದೆ. ಅಂದ್ರೆ ಯಾವ್ಯಾವ ಘಟಕದ ಮೇಲೆ ಯಾವ ವರ್ಷದಲ್ಲಿ ಪ್ರಶ್ನೆ ಕೇಳಲಾಗಿದೆಯಲ್ಲ, ಆ ಪ್ರಶ್ನೆಗಳನ್ನ ಆಯ್ದುಕೊಂಡು ಈ ಒಂದು ಅವಧಿಯಲ್ಲಿ ಒಂದೊಂದಾಗಿ ಚರ್ಚೆ ಮಾಡುತ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, ಈ ಕೆಳಗಿನ ಯಾವ ಕಾಯ್ದೆಯ ಮೂಲಕ ಭಾರತದ ವಿಧಾನ ಪರಿಷತ್ ಬಜೆಟ್ ಅನ್ನ ಚರ್ಚಿಸುವ ಅಧಿಕಾರವನ್ನ ಪಡೆಯಲಾಯಿತು ಎಂಬ ಪ್ರಶ್ನೆಯನ್ನ ಕೇಳಲಾಗಿದೆ. ಏನು? ಈ ಕೆಳಗಿನ ಯಾವ ಕಾಯ್ದೆಯ ಮೂಲಕ ಭಾರತದ ವಿಧಾನ ಪರಿಷತ್ ಬಜೆಟ್ ಅನ್ನ ಚರ್ಚಿಸುವ ಅಧಿಕಾರವನ್ನ ಯಾವ ಕಾಯ್ದೆಯ ಮೂಲಕ ಪಡೆದುಕೊಳ್ಳಲಾಗಿದೆ ಎಂಬ ಪ್ರಶ್ನೆ ಕೇಳಲಾಗಿದೆ. ನಾಲ್ಕು ಚಾಯ್ಸಿಂಗ್ ಇವೆ. ಈ ನಾಲ್ಕರಲ್ಲಿ ಸರಿಯಾದ ಉತ್ತರ ಯಾವಂತಂದ್ರ ಭಾರತದ Counselling Act eighteen ninety two, ಅಂದ್ರೆ ಹದಿನೆಂಟುನೂರ ತೊಂಬತ್ತೆರಡರ ಭಾರತೀಯ ಕೌನ್ಸಿಲ್ ಕಾಯ್ದೆಯ ಮೂಲಕ ಈ ಅಧಿಕಾರವನ್ನ ಪಡೆದುಕೊಳ್ಳಲಾಯಿತು. ಎರಡನೇ ಪ್ರಶ್ನೆ, ಭಾರತದಲ್ಲಿ ವ್ಯಾಪಾರದ ಮೇಲಿನ ಈಸ್ಟ್ ಇಂಡಿಯಾ ಕಂಪನಿಯ ಏಕಸ್ವಾಮ್ಯವನ್ನ ರದ್ದುಗೊಳಿಸಿದ ಬ್ರಿಟಿಷ್ ಸಂಸತ್ತಿನ ಕಾಯ್ದೆ ಯಾವುದು ಎಂಬ ಪ್ರಶ್ನೆ ಕೇಳಲಾಗಿದೆ. ಅಂದ್ರೆ ಇಂಡಿಯಾದೊಳಗೆ ಏನ್ ಈಸ್ಟ್ ಇಂಡಿಯಾ ಕಂಪನಿ ಏಕಸ್ವಾಮ್ಯ ಐತಲ್ಲ, ಆ ಏಕಸ್ವಾಮ್ಯವನ್ನ ರದ್ದುಪಡಿಸಿದ ಕಾಯ್ದೆ ಯಾವುದು ಎಂಬ ಪ್ರಶ್ನೆ ಕೇಳಲಾಗಿದೆ. ಇಲ್ಲಿ ನಾಲ್ಕು ಇವಿದೆ. ಆ ನಾಲ್ಕರಲ್ಲಿ ಸರಿಯಾದ ಉತ್ತರ ಯಾವುದು? ಸಿ, ಹದಿನೆಂಟುನೂರ ಹದಿಮೂರರ ಚಾರ್ಟರ್ ಕಾಯ್ದೆಯ ಮೂಲಕ ಈಸ್ಟ್ ಇಂಡಿಯಾ ಕಂಪನಿಯ ಏಕಸ್ವಾಮ್ಯವನ್ನ ರದ್ದುಗೊಳಿಸಲಾಯಿತು. ಪ್ರಶ್ನೆ ಸಂಖ್ಯೆ ಮೂರು, ಈ ಕೆಳಗಿನ ಯಾವ ಕಾಯ್ದೆಗಳಲ್ಲಿ ಕಲ್ಕತ್ತಾದಲ್ಲಿ ಸುಪ್ರೀಂ ಕೋರ್ಟ್ ಸ್ಥಾಪನೆಗೆ ಅವಕಾಶವನ್ನ ಕಲ್ಪಿಸಲಾಗಿದೆ? ಅಂದ್ರ ದೇಶದ ಮೊದಲ ಸುಪ್ರೀಂ ಕೋರ್ಟ್ ಅನ್ನ ಕಲ್ಕತ್ತಾ ಸ್ಥಾಪನೆ ಮಾಡಲಾಗ್ತದೆ. ಆ ಕಲ್ಕತ್ತಾದಲ್ಲಿ ಸ್ಥಾಪನೆ ಮಾಡಿದಂತ ಸುಪ್ರೀಂ ಕೋರ್ಟ್ ಅನ್ನ ಯಾವ ಕಾಯ್ದೆಯ ಮೂಲಕ ಸ್ಥಾಪನೆ ಮಾಡಲಾಯಿತು ಎಂಬ ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಸರಿಯಾದ ಉತ್ತರ ಯಾವುದು? ಎ, ನಿಯಂತ್ರಣ ಕಾಯ್ದೆ ಹದಿನೇಳುನೂರ ಎಪ್ಪತ್ಮೂರು. ಹದಿನೇಳುನೂರ ಎಪ್ಪತ್ಮೂರರ ನಿಯಂತ್ರಣ ಕಾಯ್ದೆಯ ಮೂಲಕ ಕಲ್ಕತ್ತಾದೊಳಗ ಸುಪ್ರೀಂ ಕೋರ್ಟ್ ನ ಸ್ಥಾಪನೆ ಮಾಡುವಂತಹ ಕೆಲಸವನ್ನ ಮಾಡಲಾಗ್ತದೆ. ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಇಲ್ಲಿದೆ. ಹದಿನೇಳು ಎಪ್ಪತ್ಮೂರರ ನಿಯಂತ್ರಣ ಕಾಯ್ದೆಯು ಕಲ್ಕತ್ತಾದ ಪೋರ್ಟ್ ವಿಲಿಯಂನಲ್ಲಿ ಸುಪ್ರೀಂ ಕೋರ್ಟ್ ನಿರ್ಮಿಸಲು ಅನುಮತಿ ನೀಡಲಾಯಿತು. ಈ ಒಂದು ಕಲ್ಕತ್ತಾದ ಸುಪ್ರೀಂ ಕೋರ್ಟಿನ ಮೊಟ್ಟ ಮೊದಲ ಮುಖ್ಯ ನ್ಯಾಯಮೂರ್ತಿ ಯಾರಂತಂದ್ರ ಸರ್ ಎಲಿಜಾ ಇಂಪೇರ್ ಅವರು ಮೊಟ್ಟ ಮೊದಲ ಮುಖ್ಯ ನ್ಯಾಯಮೂರ್ತಿಯಾಗಿ ಕಾರ್ಯವನ್ನ ನಿರ್ವಹಿಸ್ತಾರೆ.
ಪ್ರಶ್ನೆ ಸಂಖ್ಯೆ ನಾಲ್ಕು, ಈ ಕೆಳಗಿನ ಯಾವ ಕಾಯ್ದೆಯ ಮೂಲಕ ಭಾರತದಲ್ಲಿ ಫೆಡರಲ್ ನ್ಯಾಯಾಲಯವನ್ನ ರಚನೆ ಮಾಡಲಾಯಿತು? ಹಿಂದ್ಗಡೆ ಕೇಳಿರುವಂತ ಪ್ರಶ್ನೆ ಅದು ಸುಪ್ರೀಂ ಕೋರ್ಟ್ಗೆ ಸಂಬಂಧಪಟ್ಟಂತು. ಈಗಿರುವಂತ ಪ್ರಶ್ನೆ ಯಾವುದು? ಫೆಡರಲ್ ನ್ಯಾಯಾಲಯವನ್ನ ರಚನೆ ಮಾಡಲು ಯಾವ ಕಾಯ್ದೆ ಅವಕಾಶ ಮಾಡಿಕೊಳ್ಳಲಾಗಿದೆ ಎಂಬ ಪ್ರಶ್ನೆ ಕೇಳಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಯಾವುದು? ಬಿ, ಹತ್ತೊಂಬತ್ ನೂರ ಮೂವತ್ತೈದರ ಭಾರತ ಸರ್ಕಾರದ ಕಾಯ್ದೆಯ ಮೂಲಕ ಫೆಡರಲ್ ನ್ಯಾಯಾಲಯವನ್ನ ರಚನೆ ಮಾಡ ರಚನೆ ಮಾಡುವಂತ ಕೆಲಸವನ್ನ ಮಾಡಲಾಗ್ತದೆ. ಪ್ರಶ್ನೆ ಸಂಖ್ಯೆ ಐದು, ಭಾರತದಲ್ಲಿ ಫೆಡರಲ್ ನ್ಯಾಯಾಲಯವು ಈ ಕೆಳಗಿನ ಯಾವ ವರ್ಷಗಳಲ್ಲಿ ಸ್ಥಾಪನೆ ಆಯಿತು? ಅದೇನು ಅವಕಾಶ ಮಾಡಿಕೊಡ್ತಲ್ಲ ಕಾಯ್ದೆ, ಆ ಕಾಯ್ದೆ ಅವಕಾಶ ಮಾಡಿಕೊಟ್ಟಿದ ಮೇಲೆ ಯಾವಾಗ ಸ್ಥಾಪನೆ ಮಾಡಲಾಯಿತು ಎಂಬ ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಸರಿಯಾದ ಉತ್ತರ ಯಾವುದು? ಹತ್ತೊಂಬತ್ ನೂರ ಮೂವತ್ತೈದು. ಇಲ್ಲಿ ನೋಡ್ರಿ, ಭಾರತದಲ್ಲಿ ಫೆಡರಲ್ ನ್ಯಾಯಾಲಯವನ್ನ ಹತ್ತೊಂಬತ್ ನೂರ ಮೂವತ್ತೈದರಲ್ಲಿ ಭಾರತ ಸರ್ಕಾರದ ಕಾಯ್ದೆಯ ಮೂಲಕ ಸ್ಥಾಪಿಸಲಾಯಿತು. ಇದು ಅಕ್ಟೋಬರ್ ಒಂದು ಹತ್ತೊಂಬತ್ ನೂರ ಮೂವತ್ತೇಳರಂದು ಪ್ರಾರಂಭವಾಗ್ತದೆ. ಸ್ಥಾಪನೆಯಾಗಿದ್ದು ನೈನ್ಟೀನ್ ತರ್ಟಿ ಫೈವ್, ಕಾರ್ಯವನ್ನು ಆರಂಭಿಸಿದ ಯಾವಾಗ? Nineteen thirty seven. ಈ ಒಂದು ನ್ಯಾಯಾಲಯದ ಮೊದಲನೇ ಮುಖ್ಯ ನ್ಯಾಯಮೂರ್ತಿ ಯಾರಂತಂದ್ರ ಸರ್ ಮೋರಿಸ್ ಗ್ವಾರೆ ಎಂಬ ವ್ಯಕ್ತಿ ಇದರ ಮೊಟ್ಟ ಮೊದಲ ನ್ಯಾಯಮೂರ್ತಿಯಾಗಿ ಕಾರ್ಯವನ್ನ ನಿರ್ವಹಿಸುವಂತ ಕೆಲಸವನ್ನ ಮಾಡ್ತಾರೆ. ಸಿಕ್ಸ್ತ್ ಒನ್, ಈ ಕೆಳಗಿನ ಯಾವ ಕಾಯ್ದೆಗಳ ಅಡಿಯಲ್ಲಿ ಕೇಂದ್ರ ಮಟ್ಟದಲ್ಲಿ ದ್ವಿಪ್ರಭುತ್ವವನ್ನ ಪರಿಚಯವನ್ನ ಮಾಡಲಾಯಿತು? ಏನ್ ಎರಡು ಸದನ ಅದಾವಲ್ಲ, ಆ ಎರಡು ಸದನಕ್ಕೆ ಅವಕಾಶ ಮಾಡಿಕೊಟ್ಟಂತ ಕಾಯ್ದೆ ಯಾವ್ದು ಕೇಳಲಾಗಿದೆ. ಅದಕ್ಕೆ ಸರಿಯಾದ ಉತ್ತರ ಯಾವುದು? ಸಿ, ಹತ್ತೊಂಬತ್ ನೂರ ಮೂವತ್ತೈದರ ಭಾರತ ಸರ್ಕಾರದ ಕಾಯ್ದೆ. ಪ್ರಶ್ನೆ ಸಂಖ್ಯೆ ಒಂಬತ್ತು, ಹತ್ತೊಂಬತ್ ನೂರ ಹತ್ತೊಂಬತ್ತರ ಕಾಯ್ದೆಯು ಯಾವುದಕ್ಕೆ ಸಂಬಂಧಿಸಿದೆ ಎಂಬ ಪ್ರಶ್ನೆಯನ್ನು ಕೇಳಲಾಗಿದೆ. ಅದಕ್ಕೆ ಸರಿಯಾದ ಉತ್ತರ ಯಾವುದು? ಎ, ಪ್ರತ್ಯೇಕ ಮತದಾನದ ಪರಿಕಲ್ಪನೆಯನ್ನ ಆ ಹತ್ತೊಂಬತ್ ನೂರ ಒಂಬತ್ತರ ಕಾಯ್ದೆಯಲ್ಲಿ ಪರಿಚಯವನ್ನ ಮಾಡಿಕೊಳ್ಳಲಾಗ್ತದೆ. ಯಾವುದು? ಎ ಸರಿಯಾದ ಉತ್ತರ. ಎಂಟು, ಈ ಕೆಳಗಿನವುಗಳಲ್ಲಿ ಯಾವುದು ಹತ್ತೊಂಬತ್ ನೂರ ಹತ್ತೊಂಬತ್ತರ ಭಾರತ ಸರ್ಕಾರ ಕಾಯ್ದೆಯ ಪ್ರಮುಖ ಲಕ್ಷಣಗಳಾಗಿವೆ ಎಂಬ ಪ್ರಶ್ನೆ ಕೇಳಲಾಗಿದೆ. ಒಂದು, ಪ್ರಾಂತ್ಯಗಳ ಕಾರ್ಯಕಾರಿ ಸರ್ಕಾರದಲ್ಲಿ ದ್ವಿಪ್ರಭುತ್ವದ ಪರಿಚಯ ಮಾಡಲಾಯಿತು, ಇದು ಕೂಡ ಸರಿಯಾಗಿದೆ. ಮುಸ್ಲಿಮರಿಗೆ ಪ್ರತ್ಯೇಕ ಕೋಮು ಮತದಾರ ಕ್ಷೇತ್ರಗಳನ್ನ ಪರಿಚಯ ಮಾಡಲಾಯಿತು, ಇದು ತಪ್ಪಾಗಿದೆ. ಮೂರು, ಕೇಂದ್ರದಿಂದ ಪ್ರಾಂತ್ಯಗಳಿಗೆ ಶಾಸಕಾಂಗ ಅಧಿಕಾರವನ್ನ ವಿಕೇಂದ್ರೀಕರಣ ಮಾಡಲಾಯಿತು, ಇದು ಕೂಡ ಸರಿಯಾಗಿದೆ. ಇಲ್ಲಿ ಕೊಟ್ಟಂತ ಆಯ್ಕೆಗಳಲ್ಲಿ ಒಂದು ಮತ್ತು ಮೂರು ಸರಿಯಾದ ಉತ್ತರ, ಎರಡು ತಪ್ಪಾಗಿದೆ. ಅಂದ್ರೆ ಒಂದು ಮತ್ತು ಮೂರು ಇದು ಲಕ್ಷಣಗಳಾಗಿವೆ, ಎರಡು ತಪ್ಪಾಗಿದೆ. ಒಂಬತ್ತು, ಈ ಕೆಳಗಿನ ಯಾವ ಕಾಯ್ದೆಗಳು ಸಾಂವಿಧಾನಿಕ ನಿರಂಕುಶ ನಿರಂಕುಶ ಅಧಿಕಾರದ ತತ್ವವನ್ನ ಪರಿಚಯವನ್ನ ಮಾಡಿಕೊಳ್ಳಲಾಯಿತು ಎಂಬ ಪ್ರಶ್ನೆಯನ್ನು ಕೇಳಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಯಾವುದು? ಹತ್ತೊಂಬತ್ತು ನೂರ ಮೂವತ್ತೈದರ ಭಾರತ ಸರ್ಕಾರದ ಕಾಯ್ದೆ. ಪ್ರಶ್ನೆ ಸಂಖ್ಯೆ ಹತ್ತು, ಭಾರತೀಯ ಶಾಸಕಾಂಗವನ್ನ ಮೊದಲ ಬಾರಿಗೆ ದ್ವಿಸದನ ಅಥವಾ ದ್ವಿ ದ್ವಿ ಸದಸ್ಯರನ್ನಾಗಿ ಮಾಡಿದ್ದು ಯಾವಾಗ? ಫಸ್ಟ್ ಮೊದಲ ಬಾರಿಗೆ ಮಾಡಿದ್ದು ಯಾವ ಕಾಯ್ದೆಯ ಮೂಲಕ ಅಂತ ಕೇಳಲಾಗಿದೆ. ಅದಕ್ಕೆ ಸರಿಯಾದ ಉತ್ತರ ಯಾವುದು? ಭಾರತ ಸರ್ಕಾರದ ಕಾಯ್ದೆ ಹತ್ತೊಂಬತ್ ನೂರ ಹತ್ತೊಂಬತ್ತು. ಸಿ ಸರಿಯಾದ ಉತ್ತರ.
ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಇದೆ ನೋಡಿ. ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಭಾರತ ಸರ್ಕಾರದ ಕಾಯ್ದೆಯು ಭಾರತವನ್ನ ಎರಡು ಭಾಗಗಳಾಗಿ ಹೊಂದಿರುವ ಶಾಸಕಾಂಗವನ್ನ ಹೊಂದಿದ್ದು, ಮೊದಲ ಬಾರಿಗೆ ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಮೇಲ್ಮನೆಯನ್ನ ರಾಜ್ಯ ಪರಿಷತ್ ಎಂದು ಕರೆಯಲಾಗುತ್ತಿತ್ತು, ಕೆಳಮನೆಯನ್ನ ಶಾಸಕಾಂಗ ಸಭೆ ಎಂದು ಕರೆಯಲಾಗುತ್ತಿತ್ತು. ಅದ ಮೇಲ್ಮನೆ ಏನಿದೆಯಲ್ಲ, ಅದು ಅರವತ್ತು ಸದಸ್ಯರನ್ನು ಹೊಂದಿದ್ದು, ಅದರಲ್ಲಿ ಇಪ್ಪತ್ತು ಜನರು ಸರ್ಕಾರಿ ಅಧಿಕಾರಿಗಳಾಗಿದ್ದರು. ವಿಧಾನಸಭೆಯು ನೂರ ನಲವತ್ತು ಸದಸ್ಯರನ್ನು ಹೊಂದಿದ್ದು, ಒಂದು ನೂರು ಜನರು ಚುನಾಯಿತ ಮತ್ತು ನಲವತ್ತು ನಾಮನಿರ್ದೇಶಿತ ಸದಸ್ಯರನ್ನ ಒಳಗೊಂಡಿತ್ತು. ಪ್ರಶ್ನೆ ಸಂಖ್ಯೆ ಹನ್ನೊಂದು, ರಾಷ್ಟ್ರಪತಿಗಳು ಸುಗ್ರೀವಾಜ್ಞೆ ಹೊರಡಿಸುವ ಅಧಿಕಾರವನ್ನ ಯಾವುದರ ಮೂಲಕ ಪಡೆದುಕೊಳ್ಳಲಾಗಿದೆ ಎಂಬ ಪ್ರಶ್ನೆಯನ್ನು ಕೇಳಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಯಾವುದು? ಜಿ ಒ ಐ ಕಾಯ್ದೆ ಹತ್ತೊಂಬತ್ ನೂರ ಮೂವತ್ತೈದರ ಪ್ರಕಾರ ಏನ್ ಮಾಡ್ತಾರೆ? ಸುಗ್ರೀವಾಜ್ಞೆಯನ್ನು ಹೊರಡಿಸುವಂತ ಅಧಿಕಾರವನ್ನ ರಾಷ್ಟ್ರಪತಿಗಳು ಪಡ್ಕೊಳ್ತಾರೆ. ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಇದೆ. ರಾಷ್ಟ್ರಪತಿಗಳು ಕಾನೂನುಗಳನ್ನ ಮಾಡುವ ಈ ಅಧಿಕಾರವನ್ನ ಆರ್ಟಿಕಲ್ ಒನ್ ಇಪ್ಪತ್ತ್ ಮೂರು ಹತ್ತೊಂಬತ್ ನೂರ ಮೂವತ್ತೈದು ಭಾರತ ಸರ್ಕಾರ ಕಾಯ್ದೆ ಸೆಕ್ಷನ್ ನಲವತ್ತೆರಡರಿಂದ ಇದನ್ನ ತೆಗೆದುಕೊಳ್ಳಲಾಗಿದೆ ಎಂಬ ಪ್ರಶ್ನೆ ಗಮನಿಸಬೇಕು. ಹನ್ನೆರಡು, ಯಾವ ಕಾಯ್ದೆಯು ಮೊದಲ ಬಾರಿಗೆ ಭಾರತೀಯ ಆ, ಭಾರತೀಯರು ತಮ್ಮ ದೇಶದ ಆಡಳಿತದಲ್ಲಿ ಸ್ವಲ್ಪ ಪಾಲು ಪಡೆಯಲು ಸಾಧ್ಯವಾಗಿಸಿತ್ತು? ಅಂದ್ರೆ ಫಸ್ಟ್ ಮೊದಲ ಬಾರಿಗೆ ಏ ನಮ್ಮದು ದೇಶದ ಆಡಳಿತ ಇದೆಯಲ್ಲ, ಆ ಆಡಳಿತದೊಳಗ ಭಾರತೀಯರಿಗೆ ಅವಕಾಶ ಮಾಡಿಕೊಟ್ಟಂತ ಒಂದು ಕಾಯ್ದೆ ಯಾವ ಅಂತ ಪ್ರಶ್ನೆ ಕೇಳಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಯಾವುದು? ಆಪ್ಷನಲ್ ಎ, ಅಂದ್ರೆ ಚಾರ್ಟರ್ ಕಾಯ್ದೆ ಹದಿನೆಂಟುನೂರ ಮೂವತ್ತ್ ಮೂರು ಪ್ರಕಾರ ಭಾರತೀಯರಿಗೆ ಅವಕಾಶವನ್ನ ಮಾಡ್ಲಿಕ್ಕೆ ಒಂದಾಯ್ತು. ಪ್ರಶ್ನೆ ಸಂಖ್ಯೆ ಹದಿಮೂರು, ಭಾರತದ ಸಂವಿಧಾನದಲ್ಲಿರುವಂತೆ ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ಅಧಿಕಾರದ ವಿತರಣೆಯು ಈ ಕೆಳಗಿನ ಯಾವ ಯೋಜನೆಯನ್ನ ಆಧರಿಸಿದೆ? ಅಂದ್ರೆ ಅರ್ಥ ಏನ್, ನಮ್ಮ ಸಂವಿಧಾನದೊಳಗೆ ಕೇಂದ್ರ ಮತ್ತು ರಾಜ್ಯಗಳ ನಡುವೆ ಅಧಿಕಾರವನ್ನು ವಿತರಣೆ ಮಾಡ್ತಾರಲ್ಲ, ಆ ವಿತರಣೆ ಮಾಡಿ ಮಾಡಲು ಅವಕಾಶ ಮಾಡಿಕೊಟ್ಟಂತ ಕಾಯ್ದೆ ಕಾಯ್ದೆ ಯಾವಂತ ಎಂಬ ಪ್ರಶ್ನೆ ಕೇಳಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಯಾವುದು? ಸಿ, ಭಾರತ ಸರ್ಕಾರದ ಕಾಯ್ದೆ ಹತ್ತೊಂಬತ್ ನೂರ ಮೂವತ್ತೈದು. ಇವತ್ತಿನ ಅವಧಿಯಲ್ಲಿ ಪ್ರಮುಖ ಹದಿಮೂರು ಪ್ರಶ್ನೆಗಳನ್ನ ವಿವರಣೆ ಮಾಡಲಾಗಿದೆ. ಮುಂದಿನ ಅವಧಿಯೊಳಗ ಈ ಹದಿಮೂರು ನಂತರ ಪ್ರಶ್ನೆಗಳನ್ನ ವಿವರಣೆ ಮಾಡೋಣ. ಈ ಎಲ್ಲಾ ಪ್ರಶ್ನೆಗಳ ಮುಗಿದ ಮೇಲೆ ಹದಿನೇಳು ನೂರ ಎಪ್ಪತ್ತ್ ಮೂರು ಅವೇನು ಎಲ್ಲ ಕಾಯ್ದೆ ಇದಾವಲ್ಲ, ಆ ಒಂದೊಂದು ಕಾಯ್ದೆಗಳ ಬಗ್ಗೆ ಒಂದೊಂದು ವಿಡಿಯೋವನ್ನ ಮಾಡಿ ಆ ಸಂಪೂರ್ಣ ಕಾಯ್ದೆಗಳನ್ನ ಮುಗಿಸುವಂತ ಕೆಲಸವನ್ನ ಮಾಡಲಾಗ್ತದೆ. ಓಕೆ, ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲ ವಿದ್ಯಾರ್ಥಿಗಳಿಗೆ ಫಾರ್ವರ್ಡ್ ಮಾಡಿ. ಧನ್ಯವಾದಗಳು, ನಮಸ್ಕಾರ.